ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಹಾಗೂ ನಿನ್ನೆ ಸಂಜೆ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ. ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಕೆಲವು ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನು ತಿಳ್ಕೊಳ್ಳೋಣ. ಇಲ್ಲಿ ಮೊದಲಿಗೆ ಡಿಸ್ಕ್ಲೈಮರ್ ಕೂಡ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ನಿಫ್ಟಿಯಲ್ಲಿ 2 ಪಾಯಿಂಟ್ಸ್ ಅಥವಾ 0.01% ಡೌನ್ ಫಾಲ್ ಇದೆ. ಅಂದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಸ್ವಲ್ಪ ಮಟ್ಟಿಗೆ ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಗಿದೆ. ಅಂದ್ರೆ ತುಂಬಾ ದೊಡ್ಡ ಮಟ್ಟದ ಗ್ಯಾಪ್ ಅಪ್ ಏನಲ್ಲ. ನೋಡಬಹುದು, 547ಗೆ ಕ್ಲೋಸಿಂಗ್ ಇತ್ತು, 568 ಓಪನ್ ಆಗಿದೆ. ಅಂದ್ರೆ ಅರೌಂಡ್ 20 ಪಾಯಿಂಟ್ಸ್ ಅಪ್ ಅಲ್ಲೇ ಓಪನ್ ಆಯ್ತು. ಆನಂತರ ಡೌನ್ ಆಯ್ತು. ಮತ್ತೆ ಕೊನೆಯಲ್ಲಿ ಸ್ವಲ್ಪ ಬೌನ್ಸ್ ಮಾಡೋ ಲಕ್ಷಣವನ್ನ ತೋರಿಸ್ತಾನೆ, ಇಲ್ಲಿ ನೋಡಬಹುದು. ಆ ನಂತರ ಡೌನ್ ಫಾಲ್ ಕಂಡು ಬಂತು. ಓವರ್ ಆಲ್ ಫ್ಲಾಟಿಶ್ ಕ್ಲೋಸಿಂಗ್ ನಮ್ಮ ನಿಫ್ಟಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಅಂದ್ರೆ ಮೊನ್ನೆ ಸೆಷನ್ ಅಲ್ಲಿ ಎಲ್ಲಿ ಕ್ಲೋಸಿಂಗ್ ಇತ್ತೋ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ಜಸ್ಟ್ 2 ಪಾಯಿಂಟ್ಸ್ ಡೌನ್ ಅಲ್ಲಿ ಆಗಿದೆ ಅಷ್ಟೇ. ಇನ್ನು ನಮ್ಮ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ನೋಡಿದರೆ ಇಲ್ಲಿ 10 ಪಾಯಿಂಟ್ಸ್ ಅಥವಾ 0.01% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಇವತ್ತು ಎಸ್ಪೆಷಲಿ ಮಂತ್ಲಿ ಎಕ್ಸ್ಪೈರಿ ಡೇ, ಹಾಗಾಗಿ ನೀವು ನೋಡಬಹುದು ಎಷ್ಟು ವೊಲಟಿಲಿಟಿ ಸೆನ್ಸೆಕ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ. ಹೈಲಿ ವೊಲಟಿಲಿಟಿ ಇದೆ. ಜೊತೆಗೆ ಕೊನೆಯಲ್ಲಿ ಹೈಯಿಂದ ಒಳ್ಳೆ ಡೌನ್ ಕೂಡ ಆಗಿದೆ. ನೋಡಬಹುದು, ಮೋರ್ ದನ್ 100 ಪಾಯಿಂಟ್ಸ್ ಡೌನ್ ಕೂಡ ಆಗಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದು ಓವರ್ ಆಲ್ 10 ಪಾಯಿಂಟ್ಸ್ ಪಾಸಿಟಿವ್ ಅಲ್ಲಿ ಸೆನ್ಸೆಕ್ಸ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಓವರ್ ಆಲ್ ಫ್ಲಾಟ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಎಸ್ಪೆಷಲಿ ನಿಫ್ಟಿ ಹಾಗೂ ಸೆನ್ಸೆಕ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳ ಪರ್ಫಾರ್ಮೆನ್ಸ್ ನೋಡಿದರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ 0.92% ಡೌನ್ ಫಾಲ್ ಇದೆ. ನಿಫ್ಟಿ 100 ಅಲ್ಲಿ 0.17% ಡೌನ್ ಇದೆ. ನಿಫ್ಟಿ 200 0.33% ಡೌನ್ ಇದೆ. ಹಾಗೆ ನಿಫ್ಟಿ 500 0.51% ಡೌನ್ ಇದೆ. ಫ್ಲಾಟಿಶ್ ಇಂದ ನಿಯರ್ಲಿ 1% ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ ಅಲ್ಲಿ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ ಅಂತ ಹೇಳ್ಬೋದು. ಮಿಡ್ ಕ್ಯಾಪ್ 15 ಅಲ್ಲಿ 0.84% ಡೌನ್ ಇದೆ. ಮಿಡ್ ಕ್ಯಾಪ್ 100 1.14% ಡೌನ್ ಇದೆ. ನಂತರ ಮಿಡ್ ಕ್ಯಾಪ್ 150 1.26% ಡೌನ್ ಇದೆ. ಸೊ 1% ಅಥವಾ ಅಬೋವ್ 1% ಡೌನ್ ಫಾಲ್ ಮಿಡ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಅಲ್ಲಿ ಇನ್ನು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಡೌನ್ ಫಾಲ್ ಇದೆ ಅಂತ ಹೇಳ್ಬೋದು. ನಿಫ್ಟಿ ಸ್ಮಾಲ್ ಕ್ಯಾಪ್ 100 ಅಲ್ಲಿ 1.64% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 15 ಅಲ್ಲಿ 1.43% ಡೌನ್ ಇದೆ. ಹಾಗೆ ಸ್ಮಾಲ್ ಕ್ಯಾಪ್ 250 ಅಲ್ಲಿ 1.67% ಡೌನ್ ಇದೆ. ಅಂದ್ರೆ 1.5% ವರೆಗೂ ಅಥವಾ ಅಬೋವ್ 1.5% ಡೌನ್ ಫಾಲ್ ಸ್ಮಾಲ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. Compare to mid cap and large cap, small cap ಅಲ್ಲಿ ಇವತ್ತು ಜಾಸ್ತಿ ಡೌನ್ ಫಾಲ್ ಬಂದಿದೆ. ಇನ್ನು ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ನೋಡಿದ್ರೆ 2.29% ಡೌನ್ ಅಲ್ಲಿ ಮೈಕ್ರೋ ಕ್ಯಾಪ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೂ ಭರ್ಜರಿ ಸೆಲ್ಲಿಂಗ್ ಕಂಟಿನ್ಯೂ ಆಗಿದೆ ಅಂತ ಹೇಳ್ಬೋದು ಇವತ್ತು ಕೂಡ. ಅಂದ್ರೆ ನಮ್ಮ ಪೋರ್ಟ್ಫೋಲಿಯೋ ಅಂತೂ ಇವತ್ತು ಕೂಡ ಭರ್ಜರಿ ರೆಡ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಯಾಕೆಂತಂದ್ರೆ ಸೆನ್ಸೆಕ್ಸ್ ಹಾಗೂ ನಿಫ್ಟಿಯಲ್ಲಿ ಮಾತ್ರ ಫ್ಲಾಟ್ ಬಂದ್ರೆ, ಇನ್ನು mid cap, small cap, micro cap ಅಲ್ಲಿ ಭರ್ಜರಿ ಸೆಲ್ಲಿಂಗ್ ಕಂಟಿನ್ಯೂ ಆಗಿದೆ. ಹಾಗಾಗಿ ಇವತ್ತು ಕೂಡ ಡೌನ್ ಫಾಲ್ ಪೋರ್ಟ್ಫೋಲಿಯೋದಲ್ಲಂತೂ. ಇನ್ನು ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ 0.28% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೆ ಆಟೋ ಇವತ್ತು ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಅದರಲ್ಲೂ ಮೋರ್ ದೆನ್ 1.5% ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ.
ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಟೋದಲ್ಲಿ ನೋಡಲಿಕ್ಕೆ ಸಿಕ್ಕಿದೆ. ಫೈನಾನ್ಷಿಯಲ್ ಸರ್ವಿಸಸ್ 0.6% ಪಾಸಿಟಿವ್ ಇದೆ. ಹಾಗೆ FMCG 0.76% down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. IT nearly half percent down ಇದೆ. ಮೀಡಿಯಾದಲ್ಲಿ ಭರ್ಜರಿ ಸೆಲ್ ಆಫ್ ಕಂಡು ಬಂದಿದೆ. ಇವತ್ತು 3.5% ಡೌನ್ ಆಗಿದೆ. ಮೆಟಲ್ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫಾರ್ಮಾ 0.24% ಡೌನ್ ಆಗಿದೆ. Nifty PSU banks more than 1% down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. Private banks 0.23% positive ಇದೆ. Realty more than 2% down ಆಗಿದೆ. Health care 0.33% down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Consumer durables 0.78% down ಇದೆ. Oil and gas 0.43% down ಇದೆ. ಇವತ್ತು ಪಾಸಿಟಿವ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದ್ದು ಅಂತಂದ್ರೆ ಕೆಲವೇ ಕೆಲವು ಸೆಕ್ಟರ್ಸ್. ಅದರಲ್ಲಿ ಪ್ರೈವೇಟ್ ಬ್ಯಾಂಕ್ಸ್, ಮೆಟಲ್, ನಂತರ ಫೈನಾನ್ಷಿಯಲ್ ಸರ್ವಿಸಸ್, ಬ್ಯಾಂಕಿಂಗ್ ಸೆಕ್ಟರ್. ಇಲ್ಲಿ ಮಾತ್ರ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನೆಲ್ಲವೂ ಕೂಡ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಫ್ ಪರ್ಸೆಂಟ್ ಅಥವಾ ಅಬೌವ್ ಹಾಫ್ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಫಾರ್ಮಾ ಹಾಗೂ ಹೆಲ್ತ್ ಕೇರ್ ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್ ಇದೆ ಅಂತಾನೆ ಹೇಳ್ಬೋದು. ಜಸ್ಟ್ 0.24 ಹಾಗೂ 0.33% ಡೌನ್ ಇದೆ. ಓವರ್ ಆಲ್ ಇವತ್ತು ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ ಸೆಲ್ ಆಫ್ ಕಂಟಿನ್ಯೂ ಆಗಿದೆ. ನೋಡೋಣ ಎಲ್ಲಿವರೆಗೂ ಈ ರೀತಿಯ ಸೆಲ್ ಆಫ್ ಮುಂದುವರಿಯುತ್ತೆ ಅಂತ. ನಾವಂತೂ ಕಾಯ್ತಾ ಇದ್ದೀವಿ, ಅಟ್ಲೀಸ್ಟ್ ಎಲ್ಲಿ ಕನ್ಸಾಲಿಡೇಟ್ ಆಗ್ಬೋದು ಅಂತ. ಬಟ್ ದಿನೇ ದಿನೇ ಡೌನ್ ಆಗ್ತಿದೆ ಬಿಟ್ರೆ ಕನ್ಸಾಲಿಡೇಟ್ ಆಗುವಂತ ಲಕ್ಷಣವನ್ನಂತೂ especially small cap, mid cap ಸ್ಟಾಕ್ಗಳು ತೋರಿಸ್ತಾ ಇಲ್ಲ. ಈಗಾಗಲೇ ನಾನು ಹಲವು ಬಾರಿ ಹೇಳಿದ್ದೀನಿ, ಕಾನ್ಸಂಟ್ರೇಟ್ ಮಾಡೋದಾದ್ರೆ ಈಗ ಲಾರ್ಜ್ ಕ್ಯಾಪ್ ಕಾನ್ಸಂಟ್ರೇಟ್ ಮಾಡಿ ಅಥವಾ ಸ್ವಲ್ಪ ದಿನ ವೆಯ್ಟ್ ಮಾಡೋದು ಕೂಡ ಒಳ್ಳೇದು, ಮಾರ್ಚ್ ಮುಗಿಸ್ಕೊಂಡು ಅನ್ನೋದನ್ನು ಕೂಡ ಈಗಾಗಲೇ ಹಲವು ವಿಡಿಯೋಗಳಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸಪರೇಟ್ ವಿಡಿಯೋ ಕೂಡ ಕವರ್ ಮಾಡಿದ್ದೀನಿ ಇದೇ ಟಾಪಿಕ್ ಆಗಿ. ಯಾಕಂದ್ರೆ ಯೂಶುವಲಿ ಮಾರ್ಚ್ ಮಂತ್ ವೊಲಟಿಲಿಟಿ ಇರುತ್ತೆ ಟ್ಯಾಕ್ಸ್ ಅಡ್ಜಸ್ಟ್ಮೆಂಟ್ಸ್ ನ ಕಾರಣಕ್ಕೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ವೆಯ್ಟ್ ಮಾಡಿದ್ರೆ ಬೆಟರ್ ಅಪರ್ಚುನಿಟೀಸ್ ಸಿಗಬಹುದೇನೋ, ಆ ರೀತಿಯ ಎಕ್ಸ್ಪೆಕ್ಟೇಷನ್ ಅಲ್ಲಿ ನಾವಂತೂ ಇದ್ದೀವಿ. ಈಗ ಭರ್ಜರಿ ಬೈಯಿಂಗ್ ಮಾಡುವಂತ ಸಮಯ ಇನ್ನೂ ಬಂದಿಲ್ಲ ಅಂತಾನೆ ಅಂದ್ಕೊಳ್ಬಹುದು ಸದ್ಯದ ಮಟ್ಟಿಗೆ. ಏನಾದ್ರೂ ಬೈ ಮಾಡಬೇಕು ಅಂತಂದ್ರೆ ಲಾರ್ಜ್ ಕ್ಯಾಪ್ ಕಾನ್ಸಂಟ್ರೇಟ್ ಮಾಡಿ, ಎಸ್ಪೆಷಲಿ ನಿಫ್ಟಿ 50 ಹಾಗೂ ನಿಫ್ಟಿ ನೆಕ್ಸ್ಟ್ 50. ಟೋಟಲಿ ಲಾರ್ಜ್ ಕ್ಯಾಪ್ ಕಂಪನೀಸ್ ಕಾನ್ಸಂಟ್ರೇಟ್ ಮಾಡೋದು ಬೆಟರ್ ಆಗಿರುತ್ತೆ, ಅದರಲ್ಲೂ ಒಳ್ಳೆ ಗ್ರೋತ್ಗೆ ಅವಕಾಶ ಇರುವಂತ ಕಂಪನೀಸ್ ಅನ್ನ. ನಂತರ ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬಂದ್ರೆ ನ್ಯೂಜನ್ ಸಾಫ್ಟ್ವೇರ್ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ಒಂದು US based company ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಸುಮಾರು 17 ಕೋಟಿ ವರ್ತ್ ಒಪ್ಪಂದ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಸ್ಟಾಕ್ ಅಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಗೋದ್ರೇಜ್ ಪ್ರಾಪರ್ಟೀಸ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೀವು ಇಲ್ಲೇ ನೋಡಬಹುದು, Godrej Properties shares in focus after ₹1000 crore sales in newly launched project. ಹೊಸದಾಗಿ ಪುಣೆಯಲ್ಲಿ ಲಾಂಚ್ ಮಾಡಿರುವಂತಹ ಪ್ರಾಜೆಕ್ಟ್ ಅಲ್ಲಿ 1000 ಕೋಟಿ ವರ್ತ್ ಸೇಲ್ಸ್ ಅನ್ನ ಕಂಪನಿ ಮಾಡಿದೆ ವಿತ್ ಇನ್ ಫ್ಯೂ ಡೇಸ್ ಅಲ್ಲಿ. ಆ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಇದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿಲ್ಲ, ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಎಸ್ಪೆಷಲಿ ರಿಯಲ್ ಎಸ್ಟೇಟ್ ಅಲ್ಲಿ ಬಿಸ್ನೆಸ್ ಒಳ್ಳೆ ಪ್ರಮಾಣದಲ್ಲಿ ನಡೀತಾ ಇದೆ. ಬಟ್ ಸ್ಟಾಕ್ ಗಳಲ್ಲಂತೂ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ ಆಸ್ ಆಫ್ now. ನೋಡೋಣ ನೆಕ್ಸ್ಟ್ ಕ್ವಾರ್ಟರ್ ಹೇಗಿರುತ್ತೆ ಕಂಪನಿಗಳ ಪರ್ಫಾರ್ಮೆನ್ಸ್ ಅಂತ. ಇನ್ ಕೇಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಖಂಡಿತ ಒಳ್ಳೆ ಬೌನ್ಸ್ ಬ್ಯಾಕ್ ಮಾಡುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಎಸ್ಪೆಷಲಿ ಈ ಸೆಕ್ಟರ್ನ ಶೇರುಗಳು. ಬಟ್ ರಿಸಲ್ಟ್ ಚೆನ್ನಾಗಿರ್ಬೇಕಾಗುತ್ತೆ. ನಂತರ ವೆಸುವಿಯಸ್ ಕೂಡ ಸುದ್ದಿಲಿತ್ತು. ಈಗಾಗಲೇ ನಾವು ರಿಸಲ್ಟ್ ಅನ್ನ ನೋಡಿದ್ವಿ. ರಿಸಲ್ಟ್ ಡಿಸೆಂಟ್ ಇತ್ತು ಅಂತ ಗ್ರೇಟ್ ಅನ್ನೋಂತ ನಂಬರ್ಸ್ ಏನು ಕೊಟ್ಟಿರಲಿಲ್ಲ, ಬಟ್ ಓಕೆ ಅನ್ನೋ ರೀತಿಯಲ್ಲಿ ನಂಬರ್ಸ್ ಇತ್ತು. ಬಟ್ ಕಂಪನಿ ಇವತ್ತು ಸ್ಟಾಕ್ ಸ್ಪ್ಲಿಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ನೋಡುದು, 1:10 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿದೆ. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ₹1 ಮಾಡುವಂತ ನಿರ್ಧಾರವನ್ನು ಅನೌನ್ಸ್ ಮಾಡಿದೆ. ಈ ಒಂದು ನ್ಯೂಸ್ನ ಕಾರಣಕ್ಕಾಗಿ ಸ್ಟಾಕ್ ಸುದ್ದಿಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಬಟ್ ಆನಂತರ ಹೈಯಿಂದ ಡೌನ್ ಆಗಿದೆ. ಬಟ್ ಸ್ಟಿಲ್ ನಿಯರ್ಲಿ 1.5% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇಂಟ್ರೆಸ್ಟ್ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು ಕಂಪನಿನ. ಯಾವುದೇ ಕಾರಣಕ್ಕೂ ಸ್ಟಾಕ್ ಸ್ಪ್ಲಿಟ್ ಮಾಡ್ತಾ ಇದೆ, ಸ್ಟಾಕ್ ಅಪ್ ಆಗಿದೆ, ಈ ಕಾರಣಕ್ಕೆ ಬೈ ಮಾಡಕ್ ಹೋಗಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ, ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆಯಾ, ಆ ಬಿಸ್ನೆಸ್ಗೆ ಫ್ಯೂಚರ್ ಅಲ್ಲಿ ಒಳ್ಳೆ ಗ್ರೋತ್ ಅವಕಾಶ ಇದೆಯಾ, ಹಾಗಿದ್ರೆ ಸ್ಟಡಿ ಮಾಡಿ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ನಂತರ ಜುಪಿಟರ್ ವ್ಯಾಗನ್ಸ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, Subsidiary received ₹255 crore order. ಕಂಪನಿಯ ಸಬ್ಸಿಡಿಯರಿಗೆ 255 ಕೋಟಿ ಆರ್ಡರ್ ಸಿಕ್ಕಿದೆ. ಸುಮಾರು 9,000 ವೀಲ್ ಸೆಟ್ಸ್ ಅನ್ನು ಡೆಲಿವರ್ ಮಾಡಲಿಕ್ಕೆ. ಈ ಒಂದು ಆರ್ಡರ್ನ ಕಾರಣಕ್ಕಾಗಿ ಸ್ಟಾಕ್ ಫೋಕಸ್ ಅಲ್ಲಿ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂದಿದೆ, ಪಾಸಿಟಿವ್ ಏನ್ ಆಗ್ಲಿಲ್ಲ. ಬಟ್ 255 ಕೋಟಿ ಒಳ್ಳೆ ಆರ್ಡರ್ ಅಂತಾನೆ ಹೇಳ್ಬೋದು ಕಂಪನಿಗೆ. ಇನ್ನು ಗ್ಲೆನ್ ಮಾರ್ಕ್ ಫಾರ್ಮಾ ಕೂಡ ಸುದ್ದಿಲಿತ್ತು. ಕಾರಣ ನೋಡಬಹುದು, ಕಂಪನಿಯ US arm launches injection, ಒಂದು ಇಂಜೆಕ್ಷನ್ ಅನ್ನ ಲಾಂಚ್ ಮಾಡಿದೆ US ಅಲ್ಲಿ. ಇಲ್ಲೂ ಕೂಡ ನೋಡಬಹುದು, ಎಪಿನೆಫ್ರೈನ್ ಇಂಜೆಕ್ಷನ್ USP. ಈ ಒಂದು ಲಾಂಚ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ, ನೆಗೆಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಪ್ರೆಸ್ಟೀಜ್ ಎಸ್ಟೇಟ್ ಸುದ್ದಿಲಿತ್ತು. ನೀವು ಇಲ್ಲಿ ನೋಡಬಹುದು, Income Tax Department conduct search at Prestige Estates office. So ನಿನ್ನೆ IT department search operations conduct ಮಾಡಿದೆ ಪ್ರೆಸ್ಟೀಜ್ ಎಸ್ಟೇಟ್ಸ್ ಆಫೀಸ್ ಅಲ್ಲಿ. ಹಾಗಾಗಿ ಸ್ಟಾಕ್ ಸುದ್ದಿಲಿತ್ತು. ಅರೌಂಡ್ 5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಯಾವುದೇ ಔಟ್ಕಮ್ ಇಲ್ಲಿವರೆಗೂ ಬಂದಿಲ್ಲ. IT department raid ಮಾಡಿರೋ ನ್ಯೂಸ್ ಮೇಲೆ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ನಂತರ ವಾರಿ ಎನರ್ಜೀಸ್ ಕೂಡ ಸುದ್ದಿಲಿತ್ತು. ನೀವು ಇಲ್ಲಿ ನೋಡಬಹುದು, Mumbai Tax Department initiates inspection. ಇಲ್ಲೂ ಕೂಡ ಮುಂಬೈನ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಸರ್ಚ್ ಆಪರೇಷನ್ಸ್ ಅಥವಾ ಇನ್ಸ್ಪೆಕ್ಷನ್ ಅನ್ನ ಕಂಡಕ್ಟ್ ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು ವಾರಿ ಎನರ್ಜೀಸ್ ಕೂಡ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.